ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಮ್ಮ ಗಾಡಿ ತೊಗೊಂಡು ಇವತ್ತಿಗೆ ಸರಿಯಾಗಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ಈ ಒಂದು ವರ್ಷದಲ್ಲಿ ಈ ಗಾಡಿಯಲ್ಲಿ ನನಗೇನೇನು ಸಮಸ್ಯೆ ಬಂತು, ನಾನು ನಾನಾ ಥರ ವಿಡಿಯೋ ಆಲ್ರೆಡಿ ಮಾಡಾಕಿದ್ದೀನಿ ನಮ್ಮ ಚಾನಲಲ್ಲಿ. ಇವಾಗ ಏನಂದರೆ ಈ ಒಂದು ವರ್ಷದಲ್ಲಿ ಕಂಪ್ಲೀಟಾಗಿ ಏನೇನೆಲ್ಲ ಪ್ರಾಬ್ಲಮ್ ಆಯಿತು, ಏನೇನಿಲ್ಲ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಇದು S1X 4 kilowatt ಮಾಡಲು. ಇವತ್ತು ಬರೀ 1 year ಏನೇನು ನಾನು ಚೇಂಜ್ ಮಾಡಿಸ್ದೆ, ಏನೇನು ವ್ಯಾರಂಟಿ ಒಳಗೆ ಬಂತು ಅನ್ನೋದ್ರದ್ದೇ ಇವತ್ತಿನ ಈ ಒಂದು ವಿಡಿಯೋ ಆಗಿರುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಹಾಗೆ ಈ ವ್ಯಾರಂಟಿಯಲ್ಲಿ ಯಾವ ರೀತಿ ಪ್ರಾಬ್ಲಮ್ಗಳಾಗುತ್ತೆ ಅನ್ನೋದ್ರ ಬಗ್ಗೆಯೂ ಈ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೇನೆ. ನೀವೆಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಭಾಷೆ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನಾನು ಕಮೆಂಟ್ನಲ್ಲಿ ರೆಸ್ಪಾನ್ಸ್ ಮಾಡ್ತೇನೆ.
ಇನ್ನೇನು ಈ ಒಂದು ವರ್ಷದಲ್ಲಿ ನಮ್ಮ ವೆಹಿಕಲ್ಲು ಇಲ್ಲಿ ನೋಡ್ತಾ ಇರ್ಬೋದು ನೀವು, 10,000 ಕಿಲೋಮೀಟ್ರ್ ರನ್ ಆಗಿದೆ. ಈ 10,000ದಲ್ಲಿ ಎಷ್ಟು ಸೇವಿಂಗ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇನ್ನೊಂದು ಸಲ ವಿಡಿಯೋ ಮಾಡ್ತೇನೆ. ಈ ಒಂದು ವೆಹಿಕಲ್ನಲ್ಲಿ ಫಸ್ಟ್ನೇದಾಗಿ ಈ ಡ್ಯಾಶ್ ಬೋರ್ಡಿಂದನೇ ಚಾಲೂ ಮಾಡೋಣ. ನನಗೆ ಈ ಡ್ಯಾಶ್ ಬೋರ್ಡಿಂದ ಏನೂ ಸಮಸ್ಯೆ ಬಂದೇ ಇಲ್ಲ ಇಲ್ಲಿವರೆಗೂ. ಈ ಒಂದು ವರ್ಷದಲ್ಲಿ ಈ ಡ್ಯಾಶ್ ಬೋರ್ಡಿಂದ ಏನಿದೆಯಲ್ಲ ಇದ್ರ ಸಮಸ್ಯೆ ಏನೂ ಬಂದಿಲ್ಲ. ಇದನ್ನು ನಾನು ಮಳೆಗೂ ಬಿಟ್ಟಿದ್ದೇನೆ, ಹಾಗೂ ನಾನು ವಾಟರ್ ವಾಶ್ ಮಾಡಬೇಕಾದ್ರೆ ನಾನು ಇಲ್ಲೆಲ್ಲ ನೀರು ಹಾಕ್ಬಿಟ್ಟು ತೊಳೆದೇ ಇದ್ದೇನೆ. ಇಲ್ಲಿಂದ ಏನು ಪ್ರಾಬ್ಲಮ್ ಆಗಿಲ್ಲ. ಮತ್ತು ಥ್ರಾಟಲ್ ಸಮಸ್ಯೆ ಬಂದಿತ್ತು ಆಲ್ರೆಡಿ ನನಗೆ. ರೀಜನ್ರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ನಾನು ಜಾಸ್ತಿ ಯೂಸ್ ಮಾಡೋದ್ರಿಂದ ಈ ರೀತಿ ಇದ್ರ ಪ್ರಾಬ್ಲಮ್ ಬಂದಿತ್ತು. ಇದು ವ್ಯಾರಂಟಿನಲ್ಲಿ ಕ್ಲೈಮ್ ಆಯಿತು. ಇದು ಒಂದು ಹಾಕ್ಸ್ದೆ ನಾನು ವ್ಯಾರಂಟಿನಲ್ಲಿ. ಮತ್ತು ಈ ಕಡೆ ಸೈಡಿಂದ ಇದ್ರದ್ದು ಏನು ಪ್ರಾಬ್ಲಮ್ ಬಂದಿಲ್ಲ ನನಗೆ. ಈ ಲೈಟ್ ಸ್ವಿಚ್ ಆಯಿತು, ಈ ಇಂಡಿಕೇಟರ್ಸಿಂದ ಆಯಿತು, ಹಾರನ್ ಆಯಿತು, ಇದ್ರದ್ದೇನು ಸಮಸ್ಯೆ ಬಂದೇ ಇಲ್ಲ ನನಗೆ. ಇದು ಒಂದು ಸಮಸ್ಯೆ ಬಂದಿತ್ತು, ಇದನ್ನು ನಾನು ವ್ಯಾರಂಟಿನಲ್ಲೇ ಕ್ಲೈಮ್ ಮಾಡಿಸ್ಬಿಟ್ಟು ಹಾಕಿದೆ. ಇನ್ನೂ ಒಂದು ಇಲ್ಲಿ ಬರ್ತಾವಲ್ಲ ಈ ಬ್ರೇಕ್ ಸೆನ್ಸರ್ಸು, ಆಲ್ರೆಡಿ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಹಲವಾರು ಸಲ. ಈ ಬ್ರೇಕ್ ಸೆನ್ಸರ್ಸು ಎಷ್ಟೋ ವೆಹಿಕಲ್ಗಳಲ್ಲಿ ಇವು ವಾಟರ್ ಪ್ರೂಫ್ ಇರೋಲ್ಲ. ಇವಾಗ ಹಾಕ್ಕೊಡ್ತಾರೆ ಕಂಪ್ನಿಯಲ್ಲಿ, ಇನ್ನೂ ವ್ಯಾರಂಟಿನಲ್ಲಿ ಇತ್ತಂದರೆ ಗಾಡಿ ಹಾಕ್ಕೊಡ್ತಾರೆ. ನಾನು ಆದರೂ ಹಾಕ್ಸಿಲ್ಲ. ನನಗೆ ಯಾವುದೇ ಥರದಿಂದ ಮಳೆಗೂ ಮಳೆಗೆ ಯಾವುದೇ ಸಿಸ್ಟಮ್ ಇಶ್ಯೂ ಬಂದಿಲ್ಲ ನನ್ನ ವೆಹಿಕಲ್ಲು. ಈ ಕೀ ಏನಿದೆಯಲ್ಲ ನೋಡ್ತಾ ಇರ್ಬೋದು, ಸ್ವಲ್ಪ ಬೆಂಡಾಗಿದೆ. ಇದು ಬೇರೆ ವೆಹಿಕಲ್ಲವರು ಸೇಮ್ ವೆಹಿಕಲ್ ಅಂದ್ಕೊಂಡು ಓಲಾದವ್ರೆ ಇಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬೇರೆ ಕೀ ಹಾಕ್ಬಿಟ್ಟು ಟರ್ನ್ ಮಾಡಿದಾಗ ಈ ಥರ ಆಗಿದ್ದಿದ್ದು. ಇದೊಂದು ಸಮಸ್ಯೆ ಅಂತ ಹೇಳ್ಬೋದು. ಆದರೆ ಇದು ನಮ್ಮ ಕಡೆಯಿಂದ ಆದ ಸಮಸ್ಯೆಯಿಂದಾಗಿ ವ್ಯಾರಂಟಿನಲ್ಲಿ ಏನು ಬರೋಲ್ಲ ಇದು. ಇನ್ನು ಲೈಟ್ ವಿಚಾರಕ್ಕೆ ಬರೋದಾದರೆ ಈ ಲೈಟು ಏನು ಸಮಸ್ಯೆ ಕೊಟ್ಟಿಲ್ಲ ನನಗೆ, ಪ್ರಾಬ್ಲಮ್ ಬಂದಿಲ್ಲ ಈ ಲೈಟಿಂದು. ಮೊದಲಿಗೆ ಯಾವ ಥರ ವರ್ಕ್ ಆಗ್ತಿತ್ತು ಅದೇ ಥರ ವರ್ಕ್ ಆಗ್ತಿದೆ, ಏನು ಪ್ರಾಬ್ಲಮ್ ಆಗಿಲ್ಲ ಲೈಟಿಂದ ನಮಗೆ. ಇನ್ನು ಈ ಸಸ್ಪೆನ್ಷನ್ ಚೇಂಜ್ ಮಾಡಿಸಿದ್ದೆ ನಾನು.
ಇವೆರಡು ಸಸ್ಪೆನ್ಷನ್ನ ಚೇಂಜ್ ಮಾಡಿಸಿದ್ದೆ ನಾನು. ಇದರಿಂದ ಸ್ವಲ್ಪ ಆಯಿಲ್ ಲೀಕ್ ಆಗಿತ್ತು, ಆವಾಗ ಈ ಸಸ್ಪೆನ್ಷನ್ನ ಚೇಂಜ್ ಮಾಡಿಸಿದೆ ನಾನು. ಅದು ವ್ಯಾರಂಟಿನಲ್ಲೇ ತರಿಸ್ಬಿಟ್ಟು ಹಾಕ್ಬಿಟ್ಟು ಕೊಟ್ಟರು. ಈ ಸಸ್ಪೆನ್ಷನ್ ಕೂಡ ನಾನು ಚೇಂಜ್ ಮಾಡಿಸಿದೆ, ಬ್ಯಾಕ್ ಸಸ್ಪೆನ್ಷನ್. ಈ ಬ್ಯಾಕ್ ಸಸ್ಪೆನ್ಷನ್ ಏನಿದೆಯಲ್ಲ ಇದನ್ನು ಕೂಡ ನಾನು ಚೇಂಜ್ ಮಾಡಿಸಿದೆ. ಎರಡು ಸೈಡ್ ಬರುತ್ತಲ್ಲ, ಅವೆರಡೂ ಸೈಡ್ನಲ್ಲೂ ಕೂಡ ನಾನು ಈ ಬ್ಯಾಕ್ ಸಸ್ಪೆನ್ಷನ್ನ ನಾನು ಚೇಂಜ್ ಮಾಡಿಸಿದೆ. ಚಾರ್ಜಿಂಗು ಸಂಬಂಧಪಟ್ಟಂಗೆ ಯಾವುದೇ ಥರ ಇಶ್ಯೂಸ್ ನನ್ನ ವೆಹಿಕಲಲ್ಲಿ ಬಂದೇ ಇಲ್ಲ ಇಲ್ಲಿವರೆಗೂ. ಚಾರ್ಜರ್ ಕೂಡ ಚೆನ್ನಾಗೇ ವರ್ಕ್ ಆಗ್ತಿದೆ. ಇಲ್ಲಿ ನಾನು ರೋಡೆಂಟಲ್ ಇನ್ಸೂರೆನ್ಸ್ ಅಂತ ತೊಗೊಂಡಿದ್ದೆ. ಇಲ್ಲಿ ಏನಾದರೂ ಕಚ್ಚಿದ್ರೆ ವೈರ್ಗಳಿಗೆ ಅದು ಕ್ಲೈಮ್ ಮಾಡ್ಬೋದಾಗಿರುತ್ತೆ. ಈಗ ಇದರ ಸಮಸ್ಯೆ ಬಂದಿದೆ ಆಲ್ರೆಡಿ, ನಾನು ಒಂದು ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಈ ಇಂಡಿಕೇಟ್ರ್ ಆನ್ ಆಗ್ತಾ ಇಲ್ಲ. ಆ ಒಂದು ಸಮಸ್ಯೆನ ನಾನು ಇವಾಗ ಅದು ಇನ್ಸೂರೆನ್ಸಿಗೆ ಹಾಗೂ ಇವರು ವ್ಯಾರಂಟಿನಲ್ಲಿ ಏನು ಬರುತ್ತೆ ಅದಕ್ಕೆ ಹಾಕಿದ್ದೀನಿ. ಅವು ಎರಡರಲ್ಲಿ ಏನು ಬರುತ್ತೆ ಅವೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೇನೆ. ಮತ್ತು ಈ ನಂಬರ್ ಪ್ಲೇಟ್ ಅಂತೂ ಇವು ಟಚ್ ಮಾಡಿ ಟಚ್ ಮಾಡಿ ಜನ ಬೆಂಡ್ ಮಾಡೋದಕ್ಕೆ ನಾವೇ ಬೆಂಡ್ ಮಾಡಿಬಿಟ್ವಿ. ಈ ಕಡೆ ಒಂದು ಸೈಡ್ ಭಾಳ ಬೆಂಡ್ ಆಗ್ತಿತ್ತು, ನಾವೇ ಬೆಂಡ್ ಮಾಡಿಬಿಟ್ವಿ ಇದನ್ನು. ಅದು ಬಿಟ್ಟರೆ ಕಾಮನಾಗಿ ಪೆನಲ್ ಗ್ಯಾಪ್ಸ್ ನೋಡ್ತಾ ಇರ್ಬೋದು ನೀವು. ಈ ಒಂದು ಗಾಡೀಲಿ ಪೆನಲ್ ಗ್ಯಾಪ್ಸ್ ಮೊದಲಿಗೆ ಯಾವ ಥರ ಇದ್ವು ಅದೇ ಥರ ಇದ್ದಾವೆ ಸ್ವಲ್ಪ. ಮತ್ತು ಈ ಸ್ಟ್ಯಾಂಡು ಹೇಳಬೇಕು, ಈ ಸ್ಟ್ಯಾಂಡ್ ಏನಿದೆಯಲ್ಲ, ಈ ಸ್ಟ್ಯಾಂಡು ಇದು ಕಂಪ್ನಿದೆ. ಎಷ್ಟೋ ಸ್ಟ್ಯಾಂಡ್ ಮುರಿದಿರ್ತವೆ. ನಾನು ಆಲ್ಮೋಸ್ಟು ನೀಟಾಗಿ ಯೂಸ್ ಮಾಡಿದೆ. ಯಾವುದೇ ರೀತಿ ವೆಹಿಕಲ್ನಲ್ಲಿ ಪ್ರಾಬ್ಲಮ್ ಆಗದೆ ಇರೋ ಥರ ನಾನು ಸ್ಟ್ಯಾಂಡ್ ಮೇಲೆ ವೇಟ್ ಬೀಳಲಾರ ಥರ ನಾನು ಯೂಸ್ ಮಾಡ್ಕೊಂಡೆ. ನನಗೇನಾಗಿಲ್ಲ. ನಮ್ಮ ಜೊತೆ ತೊಗೊಂಡೋ ಫ್ರೆಂಡ್ಸಿನವೆಲ್ಲ ಕೆಲವೊಂದಿಷ್ಟು ಸ್ಟ್ಯಾಂಡ್ ಮುರಿದಿದೆ. ಮತ್ತು ಮೋಟ್ರು ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ಈ ಮೋಟ್ರ್ ಏನಿದೆಯಲ್ಲ, ಮೋಟ್ರು ಕಂಪ್ನಿಯವರು ತೊಗೊಳ್ಬೇಕಾದ್ರೆ ನನಗೆ ಯಾವ ಥರ ಪಿಕಪ್ ಇತ್ತು ಅದೇ ಥರ ಪಿಕಪ್ ಇದೆ. ಮತ್ತು ಮೋಟ್ರಿಂದಾಗಿ ನನಗೇನು ಸಮಸ್ಯೆ ಬಂದಿಲ್ಲ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬರೋದಾದರೆ ಫುಲ್ ಚಾರ್ಜ್ ಮಾಡ್ಬೇಕಂದ್ರೆ 6.5 ತಾಸು ಟೈಮ್ ತೊಗೊಳ್ತಿತ್ತು. ಇವತ್ತಿಗೂ 6.5 ತಾಸೇ ತೊಗೊಳುತ್ತೆ. ಜೀರೋಕ್ಕೆ ನಾನು ತರಲ್ಲ, ಆಲ್ಮೋಸ್ಟು ಒಂದು 15% ಇದ್ದಾಗ ನಾನು ಚಾರ್ಜ್ ಹಾಕ್ತೀನಿ. ಒಂದು 5.5 ತಾಸು ತೊಗೊಳುತ್ತೆ. ಒಂದು ಗಂಟೆಗೆ 15% ಚಾರ್ಜ್ ಆಗುತ್ತೆ ಈ ಒಂದು ವೆಹಿಕಲ್, ಒಂದು ಗಂಟೆಗೆ 15%. ಇದು ನಾನು ಒಂದು 20, 15, 10 ಈ ಥರ ಬಂದ ಕೂಡಲೇ ನಾನು ಚಾರ್ಜ್ ಹಾಕ್ತೇನೆ. ಒಂದು ವೆಹಿಕಲಲ್ಲಿ ನೋಡಿದ್ರೆ ನೀವು ಈ ಥ್ರಾಟಲ್ ಚೇಂಜ್ ಮಾಡಿದೆ ವ್ಯಾರಂಟಿನಲ್ಲಿ. ಸೆಕೆಂಡು ಫ್ರಂಟು ಶಾಕ್ ಅಬ್ಸರ್ರು ಇವನ್ ಚೇಂಜ್ ಮಾಡಿಸಿದ್ದೆ ವ್ಯಾರಂಟಿನಲ್ಲಿ. ಥರ್ಡು ಈ ಒಂದು ಬ್ಯಾಕ್ ಸಸ್ಪೆನ್ಷನ್ ಚೇಂಜ್ ಮಾಡಿಸಿದೆ. ಇನ್ನು ಇವಾಗ ರೋಡೆಂಟಲ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ದಲ್ಲ ನಾನು, ಈ ಇಂಡಿಕೇಟ್ರ್ ಆನ್ ಆಗ್ತಾಯಿಲ್ಲ ಲೈಟು. ಈ ಲೈಟ್ ಏನಾದರೂ ಲೈಟ್ ಹೋಗಿತ್ತಂದರೆ ವ್ಯಾರಂಟಿನಲ್ಲಿ ಕ್ಲೈಮ್ ಮಾಡಿಬಿಟ್ಟು ಅದು ಹಾಕ್ಕೊಡ್ತಾರೆ. ನೆಕ್ಸ್ಟು ರೋಡೆಂಟಲ್ ವೈರ್ಗೆ ಸಂಬಂಧಪಟ್ಟಿದ್ದು ಇನ್ಸೂರೆನ್ಸಲ್ಲಿ ಅದು ಕ್ಲೈಮ್ ಆಗುತ್ತೆ. ಸೀಟ್ ಒಂದು ಅದೊಂದು ಹೇಳಬೇಕು. ಈ ಸೀಟ್ ಒಂದು ಚೇಂಜ್ ಮಾಡಿಸ್ದೆ ನಾನು. ಈ ಸೀಟ್ ಏನಿದೆಯಲ್ಲ ಇದು ಪ್ರಾಬ್ಲಮ್ ಆಗಿತ್ತು ನಮ್ಮದು. ಏನಂದರೆ ಈ ಸೀಟು ನಾವು ಇಬ್ಬರು ಕುಂತು ಹೋಗ್ಬೇಕಾದ್ರೆ ಇದು ಒಳಗಡೆ ಹೋಗ್ತಾ ಇತ್ತು. ಈ ಸೀಟ್ನ ನಾನು ಚೇಂಜ್ ಮಾಡಿಸ್ದೆ. ಇದನ್ನು ವ್ಯಾರಂಟಿನಲ್ಲೇ ಬಂತು.
ಈ ಒಂದು ಸೀಟು ಕೂಡ ವ್ಯಾರಂಟಿನಲ್ಲೇ ಬಂತು. ಟೋಟಲಾಗಿ ನಾವು 1 2 3 4 4 ಐಟಮ್ ನಾನು ವ್ಯಾರಂಟಿನಲ್ಲೇ ತರಿಸ್ಬಿಟ್ಟು ಹಾಕಿ ಇದನ್ನ. ಇನ್ನು ಈ ಸೆನ್ಸರ್ ಹೇಳಿದ್ನಲ್ಲ ನಾನು, ಬ್ರೇಕ್ ಸೆನ್ಸರು, ಅದು ವಾಟರ್ ಪ್ರೂಫ್ ಬಂದಿದೆ ಅಂತೆ. ಅದನ್ನು ನಾನು ಇವಾಗ ಹಾಕಿಸ್ಬೇಕಾಗತ್ತೆ. ಇವಾಗ ಹೆಂಗಿದ್ರು ಕಂಪ್ನಿ ಕಡೆಯಿಂದ ಫ್ರೀಯಾಗಿ ಬರ್ತಾ ಇರೋದ್ರಿಂದ ನಾನು ಅದನ್ನು ಕೂಡ ಇನ್ನು ಇದು ಇನ್ಸೂರೆನ್ಸ್ ಕ್ಲೈಮ್ ಹಾಕಿದ್ನಲ್ಲ ರೋಡೆಂಟಲ್ ವೈರ್ ಡ್ಯಾಮೇಜಿಂದು, ಅದ್ರ ಜೊತೆ ಇದನ್ನು ವಾಟರ್ ಪ್ರೂಫ್ ಸೆನ್ಸರ್ನು ಕೂಡ ಹಾಕಿಸ್ತೇನೆ. ಇನ್ನೊಂದು ವಿಚಾರ ಹೇಳಿದರು ನನಗೆ, ಈ ಕೆಳಗಡೆ ಇದು ಬರುತ್ತೆ MCU ಅಂತ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಆಲ್ಮೋಸ್ಟ್. ಇಲ್ಲಿ ಈ MCU ಕೆಳಗಡೆ ಮಡ್ ಗಾರ್ಡ್ ಅಂತ ಹಾಕ್ತಿದ್ದಾರೆ, ಅದು ಮಡ್ ಫ್ಲಾಪ್ ಗಾರ್ಡ್ ಅಂತ ಹಾಕ್ತಿದ್ದಾರೆ. ಅದನ್ನು ಹಾಕ್ಸ್ಕೊಳ್ಳಿ, ಯಾಕಂದರೆ ನೀವು ನೀರಿನಲ್ಲಿ ಹೊಡಿತಿರ್ಬೇಕಾದ್ರೆ ಅದಕ್ಕೆ ನೀರು ಟಚ್ ಆಗಿ ಮಣ್ಣೆಲ್ಲ ಹೋಗ್ಬಿಟ್ಟು MCU issue ಆಗ್ತಾಯಿದೆ. ಅದನ್ನು ಕಂಪ್ನಿ ಕಡೆಯಿಂದ ಫ್ರೀಯಾಗಿ ಹಾಕ್ತಿದ್ದಾರೆ ಅಂತ ಹೇಳಿದ್ರು. ಅದನ್ನು ಈ ಸಲ ನಾನು ಹಾಕ್ಸ್ಕೊಳ್ತೇನೆ. ಮತ್ತು ಅದು ಬಿಟ್ಟರೆ ಈ ಗಾಡಿನಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮ್ಗೆ ಗೊತ್ತಿರೋದು ಇದೇ ಇದೆ, ಸಣ್ಣ ಪುಟ್ಟ ಬರ್ತಾ ಇರುತ್ತೆ. ಅದನ್ನು ಶೋರೂಮ್ಗೆ ಹೋಗ್ಬೇಕಾಗತ್ತೆ. ಕೆಲವೊಂದು ತಿಳ್ಕೊಂಡು ನೀವೇ ಸರಿ ಮಾಡ್ಕೊಳ್ಬೇಕಾಗತ್ತೆ ಸಣ್ಣ ಪುಟ್ಟ ಇರೋವು. ಈ ಗಾಡಿ ಏನಾದರೂ ಹೆಚ್ಚಿನ ಸಮಸ್ಯೆ ಅಂದರೆ ಈ ಸಿಸ್ಟಮ್ ಇಶ್ಯೂ ಅನ್ನೋದೇ ಭಾಳ ಸಮಸ್ಯೆ ಆಗಿದೆ. ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ನಾನು ಇದ್ರ ಬಗ್ಗೆ how to reboot ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋ ನೋಡ್ಕೊಂಡು ನೀವು ಸಾಲ್ವ್ ಮಾಡ್ಕೋಬೋದು. ಕೆಲವೊಂದು ಸಮಸ್ಯೆಗಳು ಕೆಲವೊಂದು ರೀತಿಯಿಂದ ಯಾವ ರೀತಿಯಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡಿಕೊಂಡು ರೀಬೋಟ್ ಮಾಡಿ ಸಾಲ್ವ್ ಆಗೋ ಆಗ್ತವೆ. ಇರಲಾರ್ದು ಟ್ರಿಗರಿಂಗ್ ಮಾಡಿಸ್ಬಿಟ್ಟು ನಾವು ಶೋರೂಮ್ಗೆ ಹೋಗ್ಬಿಟ್ಟು ಟ್ರಿಗರಿಂಗ್ ಮಾಡಿಸ್ಬಿಟ್ಟು ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಆ ಒಂದು ವಿಡಿಯೋನು ನಾನು ನಮ್ಮದು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಇದೊಂದು ವರ್ಷದ ವಿಡಿಯೋ ಆಗಿದೆ. ಇದರಲ್ಲಿ ನಿಮ್ಗೆ ಏನಾದರೂ ನಿಮ್ಮ ವೆಹಿಕಲ್ ಯಾವ ವೆಹಿಕಲ್ ಆಗಿ ಯಾವುದೇ ಥರದ ಓಲಾ ವೆಹಿಕಲ್ ಆಗಿರಲಿ, ನನಗೆ ಮೆಸೇಜ್ ಮಾಡಿ. ಏನಾದರೂ ಸಮಸ್ಯೆ ಇದ್ದರೆ ನನ್ನ ಕಡೆಯಿಂದ ನಾನು ತಿಳಿಸೋ ಪ್ರಯತ್ನ ಮಾಡ್ತೇನೆ. ಸಾಲ್ವ್ ಮಾಡೋ ಒಂದು ವ್ಯವಸ್ಥೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೇನೆ. ಆದಾಗ್ಯೂ ನಿಮಗೆ ಹೆಚ್ಚಿನ ಪ್ರಾಬ್ಲಮ್ ಇತ್ತಂದರೆ ಶೋರೂಮ್ಗೆ ಹೋಗಿ ಯಾವ ರೀತಿ ವ್ಯಾರಂಟಿ ಕ್ಲೈಮ್ ಮಾಡಬೇಕು, ಅವರು ಕೆಲವೊಂದು ವ್ಯಾರಂಟಿಗಳನ್ನ ಹೇಳೋದಿಲ್ಲ. ಇವಾಗ ನನ್ನದೇ ಆಗಲಿ ಸಪೋಸ್ ಈ ಒಂದು ವ್ಯಾರಂಟಿನಲ್ಲಿ ಬರೋಲ್ಲ ಅಂತ ಹೇಳಿದ್ರೆ, ಯಾಕಂದರೆ ಇದನ್ನು ಬೈ ಹ್ಯಾಂಡ್ ಯೂಸ್ ಮಾಡ್ತೀರಿ ಅನ್ನೋ ಥರ ಹೇಳಿದ್ರು ನಮಗೆ. ಆದರೆ ಏನಾಯಿತು ಅಂದರೆ ಇದು ಫ್ರಿಂಗ್ ಹೋಗಿತ್ತಂದರೆ ನಾವು ಹಾಕ್ಸ್ಕೋಬೇಕಾಗ್ತಿತ್ತು, ಆದರೆ ರೀಜನ್ರೇಟಿವ್ ವರ್ಕ್ ಆಗ್ತಾ ಇರಲಿಲ್ಲ. ಇದು ವೈರ್ ಪ್ರಾಬ್ಲಮ್ ಆಗಿರೋದ್ರಿಂದ ಅದನ್ನ ಚೆಕ್ ಮಾಡಿಬಿಟ್ಟು ನಮಗೆ ಥ್ರಾಟಲ್ ತರಿಸ್ಕೊಟ್ರು. ಇಲ್ಲಾಂದರೆ ಅದು ಬರೋದಿಲ್ಲ. ಫಿಸಿಕಲ್ ಡ್ಯಾಮೇಜ್ ಆದರೆ ಅವರು ಕೊಡೋದಿಲ್ಲ, ಯಾವುದೇ ವಸ್ತು ಆಗಲಿ ಯಾವುದೇ ಥರ ಇದರಲ್ಲಿ ಫಿಸಿಕಲ್ ಡ್ಯಾಮೇಜ್ ಆದರೆ ಅವ್ರು ಕೊಡೋದಿಲ್ಲ. ಏನು ತಾನಾಗೇ ವೈಯರ್ ಪ್ರಾಬ್ಲಮ್ ಆಗಿರ್ಬೇಕು ಒಂದು, ಇಲ್ಲ ಅದು ಸುಟ್ಟಿರ್ಬೇಕು ಒಂದು. ನಾವೇನಾದರೂ ನಾವು ಫಿಸಿಕಲಾಗಿ ಡ್ಯಾಮೇಜ್ ಮಾಡಿದ್ರೆ ಅವೆಲ್ಲ ವ್ಯಾರಂಟಿ ಕ್ಲೈಮ್ ಆಗಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ ನಿಮ್ಮ ಓಲಾ ಸ್ನೇಹಿತರಿಗೆ. ಹಾಗೂ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಅದರದ್ದು ಸೊಲ್ಯೂಷನ್ ನಾನು ಹುಡುಕ್ಕೊಡ್ತೇನೆ.